ಅಣ್ಣಯ್ಯ ಓ ಆರಣ ಆರಣ ಮೋ ತುಬ್ಬಮ್ಮ ತತ್ತ ಬರಕ ಬರಲೇನಮ್ಮ?
ಇರಲ್ಲ, ಎಷ್ಟೋ ವರ್ಷಗಳಾದ್ಮೇಲೆ ಜಯಮ್ಮ ಸಿಕ್ಕೊಳ್ಳಿ ಮಾತಾಡ್ತಾ ಇದ್ದೀನಿ. ಇನ್ನೇನ್ ಜಯಮ್ಮ, ಮಗಳಿಗೆ ಮಕ್ಳ? ಹಾ, ಒಬ್ಳೆ ಒಬ್ಳಮ್ಮ ಮಗಳ. ಹ್ಞೂ, ಈಕಿತ ಸ್ಕೂಲ್ ಸೇರ್ಸ್ಬೇಕು.
ಎಲ್ಲ ಮಾತಾಕ ಹೋಗಿ, ನಾನು ಕೂತಂತೀನಿ.
ಏಯ್ ಕಾರುಣ್ಯ, ಕೈಲಾಶ್, ಇಲ್ಲಿ ಕಾರುಣ್ಯ ಕೆಳಕ್ಕೆ. ಯಾರ್ ಕಾರ್ ಮೇಲೆ ಅಂತ ಕೇಳಿದ್ ನಿಮ್ಗೆ? ನೀನೇನ್ರು ಯಾಕೆ ಕುತ್ಕೊಂಡವಳಪ್ಪ? ಏಯ್ ಸರಸ್ವತಿ, ಇಳಿ ಕೆಳಕ. ಏಯ್ ಕಾರುಣ್ಯ, ಕೈಲಾಶ್, ಇಲ್ಲಿ ಕೆಳಕ.
ಅಯ್ಯ ಓತಾತಮೆ ತತ್ತ ಬರ ಕಲ್ಲಿನ ನೋವು ಯಾಕ?
ಅಷ್ಟೊಂದು ದುಡ್ಡು ಕೊಟ್ಟು ತಂದಿರೋದು ನೀನ್ ಚಕ್ಕ ಬರಾಡಕ? ಆ, ಇಳಿ ಕೆಳಕ್ಕೆ.
ಪಾಪ ಯಾರ ಬಂದಾತ ನಾವು ಕಲ್ಲಿರ ಪಾಪ ನೀನ ಊ ಪಾಪ.
ಇವಾಗ ಮೂವರ್ಗೂ ಬೀಳ್ತವೆ ಏಟುಗಳು. ಮಾನವಾಗಿ ಇಳಿಬೇಕು. ಕಾರ್ ಇಲ್ಲಿ ತಂದು ನಿಲ್ಸಿದ್ನಲ್ಲ, ನಂದೇ ತಪ್ಪು. ತಗೊಂಡೋಗ್ ನಾವು ಅಮ್ಮನವ್ರ ಮನೆ ಹತ್ರ ನಿಲ್ಸ್ಬೇಕಾಗಿತ್ತು.
ಅಯ್ಯಯ್ಯ, ಏನ ಕಲ್ಲಿನ ನೋವು?
ಒಂಚೂರು ಸ್ಕ್ರಾಚ್ ಆದ್ರೆ ಅಷ್ಟೇ ಕಾರ್. ಇಳಿರಿ ಕೆಳಕ್ಕೆ, ನನಗ್ ಬುದ್ಧಿ ಇಲ್ಲ.
ಅಣ್ಣಯ್ಯ ನರಿ ಇಲ್ಲಿಯಾನ ಪಪ್ಪ ತೋಪ ಮಗಂತ ನರಿ.
ಇಳಿ ಕೆಳಕ್ಕೆ.
ಅಯ್ಯ ತೋಡು ಮವೆ.
ಚಕ್ಕ ಬರಾಡಕ್ಕೆ ಯಾವ ಜಾಗ ಸಿಕ್ಕಿಲ್ಲ ನನಗ. ಇಬ್ರು ಇಳಿತೀರಾ ಇಲ್ಲ ಬೀಳ್ತವೆ ಏಟುಗಳು?
ಇಲ್ಲಿತೀರಿ ಪಾಪ, ಇಲ್ಲಿತಾರೆ.
ಏ, ನಿಮ್ಮ ಅಮ್ಮನ ಮನೆ ಹತ್ರ ಗೊತ್ತಾ ಇದೆಯಾ? ಹ್ಮ್.
ನಗು ನಮ್ಮ ಲಪ್ಪನ ಮನೆ ನಿಜ.
ಮಾವನೇನೋ ಮನೆ ಬೀಳ್ಸ್ಬೇಕಂತವ್ರೆ, ಇನ್ನಲ್ಲೆಲ್ಲ ಜಾಗ ಬೇಡ, ಎಂತದ್ದು ಬೇಡ, ಒಂದೇ ಸರಿ ತಗೊಂಡೋಗಿ ನಮ್ಮ ಅಪ್ಪನ ಮನೆ ಹತ್ರ ನಿಲ್ಸ್ತೀನಿ. ಏ, ನಾನು ಬರ್ತೀನಿ ಕಾರಾಗ. ಆ ಇಲ್ಲಿಂದ ಇಲ್ಲಿಗೆ ನಡ್ಕೊಂಬ, ಏನ್ ಪರವಾಗಿಲ್ಲ. ಬೋಲಾದ ನೀನು. ಕೃಷ್ಣಪ್ಪ ಅವರೇ, ಕೃಷ್ಣಪ್ಪ ಅವರೇ, ಅಲ್ಲ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲೋಟೋದ್ರು ಕೃಷ್ಣಪ್ಪ ಅವರು? ಕಾಣ್ತಾನೆ ಇಲ್ವಲ್ಲ. ಹಾ ಅಂಬುಜಮ್ಮ, ಏನಮ್ಮ ಮೇಡಮ್ಮ, ಕೃಷ್ಣಪ್ಪ ಅವ್ರು ಎಲ್ಲೋಗಿದ್ದಾರೆ? ಅಯ್ಯೋ, ಅವನೇ ನಂಗೆ ಹೇಳ್ಬಿಟ್ಟು ಹೋಗ್ತಾನೆ, 20 ಹತ್ತೀನಿ ಅಂತ. ಅದು ಎಲ್ಲೋದ್ ನಾನು ಹಂಗೆ ತಿಳಿದು. ಯಾಕೆ ಮೇಡಮ್ಮ? ನನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳಿದ್ರು. ಎಲ್ಲಿ ಮದುವೆ ಆಗಕ್ಕೆ ಇನ್ನೂ ರೆಡಿ ಆಗಿಲ್ವಲ್ಲ ಅವರು? ಹಾ, ಯಾರು ಹೇಳಿದ್ರು ನಿನ್ನ ಮದುವೆ ಆಗ್ತೀನಿ ಅಂತ? ಕೃಷ್ಣಪ್ಪ ಅವರು. ಅದೇ ಶಾನ್ ಬೋಗ್ರಿಗೆ ಏನಾದರೂ ಡ್ರಿಂಕ್ಸ್ ಕುಡಿಸ್ಬಿಟ್ಟು ಈ ಆಸ್ತಿ ಎಲ್ಲ ನಮ್ಮ ಹೆಸ್ರಿಗೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿದ್ರು ಕೃಷ್ಣಪ್ಪ ಅವರು. ಒಳ್ಳೆ ಕೆಲಸ ಮಾಡ್ದೆ ಮೇಡಮ್ಮ. ಈ ಮಾತನ್ನ ಮತ್ತೆ ಕೇಳಿ ನಾವೆಲ್ಲ ಹೇಳಿದ್ರೆ ನಂಬಲ್ಲಮ್ಮ ನಮ್ಮತ್ತೆ. ಹಾ, ಅಳಿನ ಒಳ್ಳೆಯವಳು ಒಳ್ಳೆಯವಳು ಅಂತಾಳೆ. ಇವಾಗ ನೋಡ್ದಾ ಮೇಡಮ್ ಒಂದ್ ಬಾಯಿಗೆ ಬಂತಲ್ಲ. ಹೇಳಿಲ್ಲ ಮೇಡಮ್ಮ ನಮ್ ಕೃಷ್ಣನು? ಹೌದು ಹೇಳಿದ್ರು ಅಂಬುಜಮ್ಮ ಅವರೇ. ನಮ್ಮ ಯಜಮಾನ್ಕ ಎಣ್ಣೆ ಕುಡಿಸ್ಬಿಟ್ಟು ಆಸ್ತಿ ಎಲ್ಲ ಬರ್ಸ್ಕೊಂತೀನಿ ಅಂತ ಹೇಳಿದ್ನಾ? ಹೌದು, ಆಸ್ತಿ ಎಲ್ಲ ನಮ್ಗೇನ್ ಬೇಡ, ನನ್ನ ಮದ್ವೆ ಆದ್ರೆ ಸಾಕು. ಬರ್ಲಿ, ಅವ್ನ ಮನೆ ಹತ್ರಕ್ಕೆ ಬರ್ಲಿ, ಸರಿಯಾಗಿ ಹೇಳ್ತೀನಿ ಬರ್ಲಿ. ನಮ್ಮ ಅಕ್ಕನಿದ್ದಿದ್ರೆ ಸರೋತಾಯ್ತು, ಸರಿಯಾಗಿ ಪೂಜೆ ಮಾಡ್ತಾ ಇದ್ಲು, ಪರ್ಕೆ ಪೂಜೆ. ಅಲ್ಲ ಮದ್ವೆ ಆಗಿ ಸೊಸೆ ಬಂದು ಮೊಮ್ಮಗಳವಳೆ, ಈ ವಯಸ್ಸಿನಾಗ ಅವ್ನಿಗೆ ಬೇಕಾ ಮದ್ವೆ? ಏನ್ ಪರವಾಗಿಲ್ಲ ಅಂಬುಜಮ್ಮ ಅವರೇ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನನ್ನ ಪಾಡಿಗೆ ನಾನು ಇರ್ತೀನಿ, ನನ್ನಿಂದ ಯಾರಿಗೇನ್ ತೊಂದರೆ ಆಗಲ್ಲ. ಅಯ್ಯ ನೀನ್ ಮುಚ್ಕೊಂಡಾಗ ಹೋಗಮ್ಮ. ಹಾ, ಇರೋ ಏನ್ರ ನಿಮ್ಮ ಮಕ್ಕಳನ್ನ ಗಾಳಕ್ ಬಿಟ್ಟವನವನ, ನಮ್ಮ ಯಜಮಾನ್ ಸಾಕ್ತಾವನ ಅವ್ರನ್ನ. ಇವಾಗ ನೀನು ಕಟ್ಕೊಂಡ್ಬಿಟ್ಟು ಬಾಯ್ ಬರ್ಕೊ, ನೀನ್ ನೋಡಿ ನೀನು ಕೆಲಸ ನೋಡ್ದತ್ತೆ ಹೆಂಗ್ ಹೇಳವನ ಕೃಷ್ಣನು? ಲೇ ಬಾಯ್ ಮುಚ್ಚ, ಅವ್ನ್ಗೆ ಯಾವ ಕಾಲಕ್ಕೆ ಬರ್ಬೇಕಂತ ಬುದ್ಧಿ. ಆ ಮೇಡಮ್ನ ಹೇಳ್ತಾ ಇಲ್ಲ, ಮೇಡಮ್ನ ಹೇಳ್ತಾವಳಲ್ಲ.
ಸರಿ ಬಿಡಿ, ಕೃಷ್ಣಪ್ಪ ಅವ್ರ ಹತ್ರ ನಾನು ಮಾತಾಡ್ತೀನಿ. ಮಾತಾಡೋದ್ ಗೀತಾಡೋದು ಏನಿಲ್ಲ, ಅವನು ಯಾರನ್ನೂ ಮದ್ವೆ ಆಗಲ್ಲ, ಇರೋ ಏನ್ರು ಮಕ್ಳು ನೋಡ್ಕೊಂಡ್ರೆ ಸಾಕು. ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂಬುಜಮ್ಮವ್ರೆ. ಓ, ಬಂದು ತಾಟ್ಗಿತ್ತಿದ್ದಂಗ ಅವಳೆ ಇವಳು. ಹಾ, ಇಂಥವ್ರು ಒಬ್ರು ಇದ್ಬಿಟ್ರೆ ಸಂಸಾರ ಗಾಳೆ. ಅವಳವಳಲ್ಲ ಗೌರಿ, ಅವಳಕಿನ್ನ ತಾಟ್ಕಿತ್ತಿ ಇವಳು. ನಡಿಯಲೇ ಒಳಕ ಬಂದ್ಬಿಡ್ತಾಳ ಹಂಗೆ. ಅಲ್ಲ ಆಯಮ್ಮನು ನಾನು ಹೇಳಿದ್ರೆ ನಿಂಗ ನಂಬಿಕೆ ಬರಿಲ್ಲ. ಇವಾಗ ಆಯಮ್ಮನ ಹೇಳಿದ್ಲು ತಾನೆ, ಆಯಮ್ಮನ ಮಾತು ನಂಬೇಕು ತಾನೆ? ಕೃಷ್ಣನ ಹಿಂಗೆ ಮಾವನ್ ಕೇಳ ಕುಡಿಸ್ಬಿಟ್ಟು ಆಸ್ತಿ ಎಲ್ಲ ಬರ್ಸ್ಕೊಂತಾನೆ ಅಂತ ನನ್ನ ನನಗೆ ಹೇಳಿದ್ನಲ್ಲ. ಯಾವ ಕಾಲಕ್ಕೆ ಹಂಗೆ ಮಾಡ್ಬೇಕು? ನಡಿಯಲೇ ನೀನ್ ನಡಿಯ. ಅವನೆಂತವನು ಏನು ಅಂತ ನನಗೆ ಗೊತ್ತು. ಅವನ ಮೇಲೆ ಇಲ್ದಿದ್ದರೆ ಹೇಳಕ್ ಬರ್ಬೇಡ ನೀನು. ಆಯ್ತು, ಬರ್ಸ್ಕೊಂಡ್ಮೇಲೆಲ್ಲ ತಿಳಿತದೇಳು. ನನ್ನ ಕೈಕ ನನ್ನ ಮಕ್ಳ ಕೈಕ ನನ್ನ ಗಂಡ ಕೈಕ ಚಿಪ್ ಕೊಡಿಯ. ಆ ಚಿಪ್ ಎತ್ಕೊಂಡು ದೇಶ ಅಂತ ಹೋಗಿ ಬಿಡು. ಅಷ್ಟು ಮಾತ್ರ ಕೇಳ್ಕ ಹಣ್ಣು ಮಗಳು ಅಂತ ಮದುವೆ ಮಾಡ್ಕೊಂಬಂದಿರೋದು ನೀನು. ಹಾ, ಏನ್ ಕೇಳ? ಏನಾರ ಇವತ್ತಿಗಾಗ್ಲಿ ಒಂದು ಒಡವೆ ಒಂದು ಸೀರೆ ಏನಾರ ತಕೊಟ್ಟಿದ್ಯಾ? ನೋಡೋಗು ಬೇರೆಯವರು, ಅಯ್ಯೋ ನಮ್ಮ ಅಣ್ಣ ಮಗಳಪ್ಪ ಅಂತ ಸೀರೆ ಬೇಕಾದ್ದು ಬಟ್ಟೆಗಳು ಬೇಕಾದ್ದು ಒಡವೆ ಎಲ್ಲ ತಂದು ಕೊಡ್ತಾರೆ. ನೀನಿದೇನಕ್ಕ ಬಾಯ್ ಬರ್ಕಣಕ್ಕ ಸ್ವಾದ್ರತ್ತೆ. ನಡಿಯಲೇ, ಇರೋವೆಲ್ಲ ಉಟ್ಕ ನಡಿಯ ಸಾಕು. ಏನು ಒಡವಿಗ್ಲಿಲ್ಲ? ಎಲ್ಕೋಬೇಕು ಇವಾಗ ನೀನು? ಎಲ್ಕೆ ಹೋಗ್ಬೇಕು? ಸರಸ್ವತಿ ಮಕ್ಕಳು ನಾಮ್ ಕಂಡಾಗ ಒಂದ್ 2 ಕೆಜಿ ಒಡವೆ ಬರ್ಕೊಂಡಿದ್ದೆ, ಇನ್ನ ಒಡವೆ ಬೇಕಾ? ಏನ್ ಮನೆಗಿದ್ದಾಗ ಹಾಕಂತಿರ್ತೀಯಾ? ಅದಕ್ಕ ನಾಚಿರಪ್ಪನ್ ಬರ್ತಾವ ನಮ್ಮಂತಕ್ಕ. ಯಾಕಪ್ಪ ನಾಚಿರಪ್ಪ?
ಶಾನ್ ಬೋಗ್ರಿಲ್ಲೇನಮ್ಮ?
ಇಲ್ಲಪ್ಪ, ಎತ್ತ ಹೋಗೋರೆ. ಯಾಕ, ಬಾಡಿಗೆ ಕೊಡ್ಬೇಕೇನಾ?
ಇಲ್ಲ ಇಲ್ಲ, ಏನೋ ಮಾತಾಡ್ಬೇಕಾಯ್ತು. ಪೊಲೀಸ್ ಸ್ಟೇಷನ್ ಹತ್ರಕ್ಕೆ ಬರಬೇಕು, ಅದಕ್ಕೆ ಹೇಳಕ್ ಬಂದೆ.
ಪೊಲೀಸ್ ಸ್ಟೇಷನ್ ಹತ್ರಕ್ಕ? ಇದೇನಪ್ಪ ಹಿಂಗೆ ಹೇಳ್ತಾ ಇದೆಯಾ? ಯಾಕ, ಏನಾಯ್ತು? ಹಾ,
ಏನೋ ಸ್ವಲ್ಪ ತೊಂದರೆ ಆಗೈತಮ್ಮ, ಅದಕ್ಕೆ. ಎಲ್ಲಮ್ಮ ಶಾನ್ ಬೋಗ್ರು? ಅವ್ರ ಹತ್ರ ಮಾತಾಡ್ತೀನಿ ನಾನು.
ಅಯ್ಯೋ ಅದೇನಂತ ಹೇಳಪ್ಪ, ಅದೇನಂತ ಹೇಳು ನಾಸಿರಪ್ಪ, ಹೇಳು. ನಮ್ ಕೇಳು, ನಾವ್ ಹೇಳ್ತೀವಿ ನಮ್ಮ ಯಜಮಾನ್ರಕ.
ಇಲ್ಲಮ್ಮ, ಶಾನ್ ಬೋಗ್ರ ಹತ್ರ ಮಾತಾಡ್ಬೇಕು ನಾನು.
ಅಯ್ಯೋ ಅವ್ರಿಗೆ ಇವಾಗ ಹೃದಯ ಆಪರೇಷನ್ ಆಗತ್ತಪ್ಪ. ಏನೋ ಅದೇನೋ ನಮ್ಮ ಹತ್ರ ಹೇಳಪ್ಪ, ನಾವ್ ಅವ್ರಿಗೆ ನಿಧಾನವಾಗಿ ಹೇಳ್ತೀರಿ.
ಓ, ಹಾರ್ಟ್ ಆಪ್ರೇಷನ್ ಆಗುತ್ತಾ?
ಹ್ಞೂನಪ್ಪ.
ಜೂಜಾಡ್ತಾ ಇದ್ರು ನಿಮ್ಮ ಮಗ, ಅದಕ್ಕೆ ಅರೆಸ್ಟ್ ಮಾಡಿ ಕರ್ಕೊಂಬಂದಿದ್ರು. ಎಲ್ಲ ಸ್ಟೇಷನ್ ಆಗೋರೆ, ಅದಕ್ಕೆ ಶಾನ್ ಬೋಗ್ರಿಗೆ ವಿಷಯ ಮುಟ್ಟಿಸ್ಬೇಕು, ಅದಕ್ಕೆ ಬಂದ್ರಿ.
ಜೂಜು ಜೂಜು ಅಂದ್ರೆ?
ಈ ಕಾರ್ಡುಗಳಂತ ಬರ್ತಾವೆಲ್ಲಮ್ಮ, ಇಸ್ಪೇಟ್ ಅಂತ, ಅದು ಆಡೋದು ಅದು ತಪ್ಪು. ಏನು ಮನೆಗೆ ಮನೆಗಳೇ ಹೊರಟೋತವೆ, ಸಂಸಾರಕ್ಕೆ ಹೊರಟೋತವೆ, ಜಮೀನಿಗೆ ಹೊರಟೋತವೆ. ಅದಕ್ಕೋಸ್ಕರ ನಾವು ಅದನ್ನೆಲ್ಲನೂ ವಿರೋಧ ಮಾಡ್ತೀವಿ. ಅದಕ್ಕೆ ಆಡ್ತಾ ಇದ್ರು ಅಂತ ತಿಳಿತು, ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದೀರಿ. ನಿಮ್ಮ ಮಗನೂ ಒಬ್ಬ ನಾನಂತ ಅದ್ರಾಗೆ, ಅದಕ್ಕೆ ಶಾನ್ ಬೋಗ್ರಿಗೆ ವಿಷಯ ತಿಳಿಸ್ಬೇಕಂತ ಬಂದ್ರಿ.
ನಂಗೆ ತಿಳಿದತ್ತೆ, ನಂಗೆ ತಿಳಿಯೋದು ಅವತ್ತು ಮಾವನ 10 ಲಕ್ಷ ದುಡ್ಡು ಕಾಣ್ತಾ ಇಲ್ಲ ಅಂದಾಗೆ ತಿಳಿದು. ಹ್ಞೂ, ಏನೋ ಕಿತಾಪತಿ ಮಾಡೋನೆ ರುದ್ರನು ಅಂತ. ರುದ್ರನು ಹಂಗಾದ್ರೆ ದೊಡ್ಡವನ ಹತ್ರ 10 ಲಕ್ಷ ರೂಪಾಯಿ ದುಡ್ಡು ಎತ್ಕೊಂಡ್ಬಿಟ್ಟವನೇನೆ? ಹ್ಞೂ, ಎತ್ಕೊಂಡು ಆಡಕ್ ಹೋಗಿತ್ತಾನ, ಇವಾಗ ನೋಡಿ ಇಲ್ಲಿ ಬಂದವನು ಹೇಳಕ್ಕ. ನೋಡ್ದಾ ಎಂತ ಕೆಲಸ ಮಾಡವನೆ? ನಂಗೆ ತಿಳಿಯೋದು ಏನೋ ಕಿತಾಪತಿ ಮಾಡೋರೆ ಅಂತ. ಅಷ್ಟು ದುಡ್ಡು ಇಲ್ಲ ಅಂದಿದ ತಕ್ಷಣ ನಂಗೆ ತಿಳಿಯೋದು ಇವನ ಆಸ್ಪತ್ರೆಗೆ ಅದೇ ಕೆಲ್ಸಕ್ಕೆ ಬ್ಯಾಗ್ ಎತ್ಕೊಂಡು ಹೋದ್ನು. ಅವ್ನು ನೋಡು ನಿಮ್ಮ ಅವನ್ ತಪ್ಪಲೆಕ್ಕ ಹೇಳ್ತಾವನೆ. ಆಯ್ತಪ್ಪ ನಾಸಿರಪ್ಪ, ಹೇಳ್ತೀರಿ. ಅವಳಿಗೆ ಸಿಂಚನ ಇಲ್ಲ?
ಇಲ್ಲ, ಅವರು ಡೆಲ್ಲಿಗೆ ಟ್ರೈನಿಂಗ್ ಹೋಗೋರೆ 2 ತಿಂಗಳು. ಅವ್ರಿಗೆ ಸದ್ಯಕ್ಕಿಲ್ಲ, ಬೇರೆ ಹೊಸಬ್ರು ಬಂದವ್ರೆ.
ಹ್ಞೂ, ನಮ್ಮ ಯಜಮಾನ್ಗೆ ಹೇಳ್ತೀನಿ ಬಿಡಪ್ಪ. ಹ್ಞೂ, ಹೇಳ್ತೀನಿ ಬಿಡು, ಆಮೇಲೆ ಹೇಳಿ ಕಳಿಸ್ತೀನಿ. ಹ್ಞೂ, ಉದ್ದಾರ.
ಸರಿನಮ್ಮ, ತಿಳಿಸ್ಬೇಕಾಗಿರೋ ಜವಾಬ್ದಾರಿ ನಂದು, ತಿಳಿಸಿದ್ದೀನಿ.
ಅಲ್ಲ, ಆಪ್ರೇಷನ್ಗೆಲ್ಲ 3 ಲಕ್ಷ ಆಯ್ತು ಅಂತ ಹೆಂಗ್ ಸುಳ್ಳು ಹೇಳೋ ನೋಡ್ದೆ ಇವನು ರುದ್ರನು. ಇರೋ ಬರೋ ದುಡ್ಡೆಲ್ಲ ಕಿತ್ಕೊಂಬಿಟ್ಟು ಎಷ್ಟು ಮೋಸ ಮಾಡ್ತಾರೆ ನೋಡ್ದೇನೆ ಸರೋಜಿ. ಹಾ, ಎಷ್ಟು ಮೋಸ ಮಾಡ್ತಾರೆ ನೋಡು. ನಮ್ಮ ಮನೆಗಿನ ದುಡ್ಡು ನಾವು ಹಾಕಿರೋದು ಅಂತ ಹೇಳ್ತಾರೆ ನೋಡು. ಎಷ್ಟು ಮಾತ್ರ ಇರಬೇಕು. ಹಾ, ಬರ್ಲಿ ಇವತ್ತು ನಿಮ್ಮ ಮಾವನು ಬರ್ಲಿ, ಸರಿಯಾಗಿ ಹೇಳ್ತೀನಿ ನೋಡಿ ಹಂಗೆ. ಅವ್ರ ಮೇಲಿರೋ ನಂಬಿಕೆ ನಮ್ಮ ಮಕ್ಕಳ ಮೇಲೆ ಇಲ್ಲಲ್ಲ.
ಇವತ್ತು ನೋಡು, ಮಖಕ್ಕೆ ಮುಚ್ಚಿ ಬಳಿ ಅಂತ ಕೆಲಸ ಮಾಡಿದ್ನು. ಜೂಜಾಡೋದಂತೆ ಜೂಜಾಡೋದು. ಎಳ್ಕೊಂಡೋಗಿ ಬಿಡು ಪೊಲೀಸರು, ನಮ್ಗೇನಾಗ್ಬೇಕು? ಏನು ತಿಳಿದಿರೋ ನಮ್ಮ ಯಜಮಾನ್ ಮೇಲೆ ದೂರ ಹಾಕ್ತಾರೆ ದೂರು. ಏ 10 ಲಕ್ಷ ಎತ್ಕೊಂಡು ನಮ್ಮ ಯಜಮಾನ್ ಎತ್ತತಾನೆ? ಏನು ಮನೆಗೆ ಗಿನಿಗ್ಲೆಲ್ಲ ಇಕ್ಬಿಟ್ಟವನ ಏನ್ ಕತೆನೋ? ಅವ್ರಿರೋ ಮನೆ ಇಕ್ಬಿಡ್ಲಿ ಬಿಡು ಪೇಪರ್ಗಳು. ಇವಾಗ ಹೇಳಿದ್ನಲ್ಲ ನಾಸಿರಪ್ಪನ, ಮನೆಗಳು ಸಂಸಾರಗಳು ಜಮೀನುಗಳು ಎಲ್ಲ ಹೊರಟೋಗ್ಬಿಡ್ತವೆ ಜೂಜಾಡೋಕ ಅಂತ. ಹೋದ್ರೆ ಹೋಗ್ಲಿ ಬಿಡು, ಆಳ್ ಬಿಟ್ಕೊಂಡು ನಮ್ಗೇನಾಗಬೇಕು? ತಿರ್ಗಾ ಬೀದಿಗೆ ಬರ್ಲಿ ಬರ್ಲಿ ಬೀದ್ಕ, ಅವಾಗ ಹೇಳ್ತೀನಿ ಸರಿಯಾಗಿ. ತಿರ್ಗಿ ಏನ ಸಹಾಯ ಮಾಡಕ್ ಹೋಗ್ಬೇಕು ಆವಾಗಲ್ಲ ನಿಂದಿರೋದು ನಿಮ್ಮ ಮಾವನ್ಕ ಪೂಜೆ ಮಾಡ್ತೀನಿ ಪೂಜೆ. ಏ ಇಸ್ಕೊನೆ ಬರ ಇಲ್ಲ. ಏ ಎಲ್ಲ ನಿಮ್ಮ ಅಣ್ಣ
ಯಾತೋದ್ನ ಯಾರು ಕೇಳೋದು? ಯಾಕ
ಪೊಲೀಸರು ಬಂದಿದ್ರಾ ಮನೆ ಹತ್ರಕ್ಕ?
ಏನಕ್ಕಂತೆ? ಮತ್ತೆ ನೀವಿಬ್ರು ಇಲ್ಲೇ ಇದ್ದೀರಾ?
ಪೊಲೀಸರು ಬಂದಿದ್ಕ ನಾವಿಬ್ರು ಇಲ್ಲಿರೋದಕ್ಕ ಏನ ಸಂಬಂಧ?
ನಿಮ್ಮನ್ನ ಎಳ್ಕೊಂಡೋಗಿಲ್ಲ ಪೊಲೀಸರು?
ಪೊಲೀಸರು ಹೇಳ್ಕೊಳೋಂತ ತಪ್ಪು ನಾವೇನಪ್ಪ ಮಾಡಿದ್ದೀರಿ? ಹಾ,
ಮತ್ತೆ ಇನ್ಯಾರಕ್ಕೋ ಪೊಲೀಸರು ಬಂದಿದ್ದು?
ಅವನು ರುದ್ರನು ಏನೋ ಜೂಜಾಡ್ತಾ ಇದ್ದಂತೆ. ಹಾ, ಅದಕ್ಕೆ ಪೊಲೀಸರು ಹೇಳ್ಕೊಂಡೋಗೋರಂತೆ. ನಿಮ್ಮ ಅಪ್ಪನ ಕೇಳಕ್ ಬಂದಿದ್ನು ರುದ್ರನು.
ಯಾರು? ಬಾಯಿ ಮುಚ್ಕೊಂಡಿದ್ರೆ ಇರ್ಬೇಕು. ನಾನು ರುದ್ರ ಇವಾಗ ಪಂಡಿತರ ಅಂಗಡಿ ಹತ್ರದಿಂದ ಎದ್ದು ಬರ್ತಾ ಇದ್ರಿ. ಅವ್ನ ಮನೆಗೆ ಹೋದ್ನು, ನಾನು ಇತ್ತು ಮನೆಗೆ ಬನ್ನಿ. ರುದ್ರನಲ್ಲೇ ಮನೆಗೆ ಅವನು ಬಾಯಿ ಮುಚ್ಕೊಂಡಿರ್ಬೇಕು, ಇಲ್ದಿದ್ದೆಲ್ಲ ಹೇಳ್ಕೊಡ್ತು.
ಹಂಗಾದ್ರೆ ಅವ್ನ ಶಿವಂದ ಕೆಲಸ. ದೊಡ್ಡವನ ಹತ್ರ ಯಾವಾಗ 10 ಲಕ್ಷ ರೂಪಾಯಿ ಕಿತ್ಕೊಂಡು ಇವನ್ ಜೂಜಾಡಕ್ ಹೋಗೋನೆ. ಇದನ್ನ ಒಂದು 20ರಷ್ಟು 10ರಷ್ಟು ಮಾಡ್ಬಿಡೋಣ ಅನ್ನೋ ದುರಾಸೆಯಿಂದ ಹೋಗೋನೆ. ಇವಾಗ ಪೊಲೀಸರ ಕೈ ಸಿಕ್ಕಾಕೊಂಡವನೆ. ಏನೇನ ಮಾಡ್ಕೊಂಡು ಹೋಗಪ್ಪ, ನಮ್ಗೇನಾಗಬೇಕು? ನಮ್ಗೆ ಏನಾಗ್ಬೇಕು ಹೇಳು. ಅವರು ಪಾಡು ಬಿಡ್ಸ್ಕೊಂಡನ ಬಿಡ್ಸ್ಕೊಂಬರ್ಲಿ, ಇಲ್ಲ ಪೊಲೀಸ್ ಸ್ಟೇಷನ್ ಆಗನ ಬಿದ್ದಿರ್ಲಿ, ನಮ್ಗೇನಾಗಬೇಕು? ನಮ್ಗೆ ಮೋಸ ಮಾಡಿದ್ರೆ ದೇವ್ರು ಯಾವತ್ತೂ ಅವ್ರಿಗೆ ಒಳ್ಳೇದ್ ಮಾಡಲ್ಲ. ಶಿವನ್ನೇ ಹಿಡ್ಕೊಂಡು ಹೋಗಿರೋದು.
ಶಿವನ ಶಿವನು ಇಲ್ಲೇ, ಶಿವನ ಹಂಗೆಲ್ಲ ಮಾಡಲ್ಲ, ಅವನ ಅಂತವನಲ್ಲೇ.
ಮತ್ತೆ ಇನ್ಯಾರ ಆ ನಾಸಿರಪ್ಪನ ಫಾತಿಮಾ ಅವ್ರ ಯಜಮಾನ್ ಇವಾಗ ಬಂದು ಹೇಳ್ಬಿಟ್ಟೋದ್ನ, ನಿಮ್ಮ ಮಗನ ಜೂಜಾಡೋತ್ನಾಗ ಹಿಡ್ಕೊಂಡೋಗಿ ಸ್ಟೇಷನ್ ಇಕ್ಕಿದ್ರಿ, ಶಾನ್ ಬಗ್ರು ಕೇಳ್ಬಿಟ್ರಿ ಅಂತ. ಇನ್ಯಾರನ್ನ
ಯಾರು ಇರ್ಬೋದು? ಏ ದೊಡ್ಡವನ ಅದನ್ ಸರೋಜಿ?
ಯಾತಾಳ್ ಬಿದ್ದೋದ್ನ ಯಾರು ತಿಳಿದ್ವಾ? ಏಯ್ ಅವ್ನ್ ಶಿವನ್ನೇ. ನೀನ್ ನಿಮ್ಮ ಅಪ್ಪನ್ ಕೂಡ ಅದನ್ನ ಹೇಳಕ್ ಹೋಗ್ಬೇಡ, ನಾವು ಹೇಳಲ್ಲ. ಎಲ್ಲನ ಬಿದ್ದೋಕಂಡು ನಮ್ಗೇನಾಗ್ಬೇಕು? ಆಳ್ ಬಿದ್ದೋಕಂಡು ಬಿಡು, ಅವ್ರು ಮಾಡಿದ್ದವ್ರು ಅನ್ಭೋಗಿಸ್ತಾರೆ.
ಇಲ್ಲಮ್ಮ, ನಂಗೇನೋ ಅನುಮಾನ, ಶಿವನಲ್ಲ ಅನ್ಸ್ತದೆ.
ಇನ್ಯಾರ ಅವ್ರು ಹೇಳೋ ನಮ್ಮನೆಗಂತ ಕೆಲಸ ಮಾಡೋರು? ಯಾರು ಇಲ್ಲ, ಅವ್ನ್ ಶಿವನೇ. ಹೇಳ್ಕೊಂಡೋಗಿ ಕಲ್ದಿರು, ಬಿದ್ದಿರ್ಲಿ ಜೈಲಾಗ, ಅವಾಗ ಬುದ್ಧಿ ಕಲಿತಾನೆ.
ಹೌದಾ? ಹಾಂ, ಅಪ್ಪನ ಎದದ್ ಇವಾಗ?
ಕರ್ಕೊಂಡು ನಿಮ್ಮ ಅಪ್ಪನ ಏನು ಹೇಳಕ್ ಹೋಗ್ಬೇಡಪ್ಪ, ನೀನ್ ಅದೇ ಒಂದು ಯೋಚನೆ ಇಕ್ಕಂತಾನೆ, ಅತ್ತಿಗೆ ಏನು ಹೆಚ್ಚು ಕಮ್ಮಿ ಆದತ್ವಾ?
ನಂಗೇನೋ ಅನುಮಾನ ಶಿವನಿಂತ ಕೆಲಸ ಮಾಡಲ್ಲ ಅಂತ.
ಇನ್ಯಾರು? ಶಿವನೂ ಅಲ್ಲ, ರುದ್ರನೂ ಅಲ್ಲ, ನೀನು ಅಲ್ಲ, ಇನ್ಯಾರು?
ಪೊಲೀಸ್ ಸ್ಟೇಷನ್ ತಕ ಹೋದ್ರೆ ಯಾರನ್ನೋ ತಿಳಿತದೆ. ನಾನೇ ಒಂದು ಹೆಜ್ಜೆ ಪೊಲೀಸ್ ಸ್ಟೇಷನ್ ಹತ್ರಕ್ಕೆ ಹೋಗಿ ಬರ್ತೀನಿ ತಡಿ.
ಕೆಲ್ಸ ನೋಡಲ್ಲ, ಕೆಲ್ಸ ನೋಡ. ಓ, ಯಾಯಪ್ಪನೋ ಕರ್ಕೊಂಡೋಗಿದ್ದೆ, ಈ ಅಪ್ಪನೋ ಅಂತೆ. ಕೆಲ್ಸ ನೋಡು.
ಇಲ್ಲ ಇಲ್ಲ, ಅದು ಯಾರಂತ ನೋಡ್ಕೊಂಡೆ ಬಂದ್ಬಿಡ್ತೀನಿ ನಾನು, ಓದ್ತೀನಿ.
ಲೇ ಶಿವನ, ನನ್ನ ಮಾತು ಕೇಳ, ಹೋಗ್ಬೇಡ ಬಾರ ನೀನು. ಅವ್ರವ್ರ ಪಾಡು ನಮ್ಮ ಹತ್ರ ದುಡ್ಡು ಇಸ್ಕೊಂಬಿಟ್ಟು ಇವಾಗ ಅನ್ಭೋಗಿಸ್ತಾವನ, ಅನ್ಭೋಗಿಸ್ಲಿ ಬಾರ.
ಇಲ್ಲ ಇಲ್ಲ, ಒಂದು ಹೆಜ್ಜೆ ಹೋಗಿ ಬರ್ತೀನಿ ಇರು.
ಹೇಳೋ ಮಾತು ಕೇಳಲ್ಲ ಇವನು.
ಮುಂದುವರಿಯುವುದು.